ಇದ್ದೇವೆ.
ಹ
ಸಣ್ಣದಾಗಿರುವಂತ ದೇಶ ನಮ್ಮದು. ಆದ್ರೆ ನಮಗೆ ಅನ್ನಿಸಿತ್ತು, ಕಾಶಿ ಅಂತ ಆ ದೇಶದಲ್ಲಿ ದಿನನಿತ್ಯ ಯಾತ್ರಾರ್ಥಿಗಳಾಗಿ ಬರುವವರು, ವಿದ್ಯಾರ್ಥಿಗಳಾಗಿ ಬರುವವರು, ತೀರ್ಥ ಸ್ನಾನಕ್ಕಾಗಿ ಬರುವವರು ಅನೇಕರನ್ನು ನಾವು ಕಂಡಿದ್ದೇವೆ.
ಹೌದು. ಹೌದು. ಹೌದು.
ನಮ್ಮದ್ದೇ ಬಹಳ ದೊಡ್ಡದು ಅಂತ ನಾವು ತಿಳಿದುಕೊಂಡಿದ್ದೇವೆ.
ಹ್ಮ್.
ಆದ್ರೆ ಇವತ್ತು ಹಸ್ತಿನಾವತಿಯಲ್ಲಿ ಕಾಣುತ್ತಾ ಇದ್ದೇವೆ ಸ್ವಾಮಿ. ಇಲ್ಲೇ ಇಷ್ಟು ಜನಸಾಗರ ಇದ್ದರೆ, ಯಾವಾಗಲೂ ಹೀಗೆ ನಡೆಯುತ್ತಾ ಇದ್ರೆ ಹೇಗಿರಬಹುದು ಎನ್ನುವ ಹಾಗೆ.
ತೊಂದರೆ ಆಗಿಲ್ಲ ತಾನೆ?
ಏನೇನು ತೊಂದರೆಯಾಗಲಿಲ್ಲ.
ಈ ಊರಿನವರ ಗುಣವೇ ಹಾಗೆ. ಹೊರಗಿನಿಂದ ಬಂದವರನ್ನ ನಮ್ಮವರು ಎಂದು ತಿಳಿದು ಉಪಚರಿಸುವುದು ಇಲ್ಲಿಯವರ ಗುಣ.
ರಾಜಮಾತೆ ಸತ್ಯವತಿ ದೇವಿಯವರ ಅಂತಃಪುರದಲ್ಲಿ ನಾವಿದ್ದವರು.
ಹ್ಮ್
ನಮ್ಮನ್ನು ಮಕ್ಕಳಂತೆ ಅವರು ನೋಡಿಕೊಂಡಿದ್ದಾರೆ.
ಹ್ಮ್
ಹೆಚ್ಚೇನು ನನಗೆ ಅನ್ನಿಸುತ್ತಾ ಉಂಟು, ನಾ ಮೊದಲಿನ ಅಂಬೆಯೇ ಅಲ್ಲ ಎನ್ನುವ ಹಾಗೆ.
ರಾಜಕುಮಾರಿ, ನಿಮ್ಮನ್ನ ಈ ಹೊತ್ತು ಕರೆಯುವುದಕ್ಕೆ ಪ್ರತ್ಯೇಕ ಪ್ರಧಾನ ಕಾರಣ ಇದೆ.
ಓ, ಅಪ್ಪಣೆಯಾಗಬೇಕು.
ಸರಸಿ ಜಾಂಬಕಿಯರೇ,
ಕೇಳಿ ಸರಸಿ ಜಾಂಬಕಿಯರೇ ಕೇಳಿ, ಸರಸಿ ಜಾಂಬಕಿಯರೇ ಕೇಳಿ, ಶಶಿ ಪರಂಪರೆಯುಳ್ಳು ರಾಜವಾಣಿ, ಶಶಿ ಪರಂಪರೆಯುಳ್ಳು ರಾಜವಾಣಿ, ತೊರೆಗಳೇರಿದ ಸಿಂಹ ವಿಷ್ಟರದೊಳಗೆಂಬ, ತೊರೆಗಳೇರಿದ ಸಿಂಹ ವಿಷ್ಟರದೊಳಗೆಂಬ ಕಿರಿಯ ವಿಚಿತ್ರ ವೀರಗೇರಿ ಆಳುವ. ಸರಸಿ ಜಾಂಬಕಿಯರೇ ಕೇಳಿ, ಶಶಿ ಪರಂಪರೆಗಳು ರಾಜನ ಆಳಿ.
ರಾಜಕುಮಾರಿಯರೇ, ನಿಮ್ಮ ಶುಭ ನಾಮಧೇಯ ನನಗೆ ಗೊತ್ತಿದ್ದರೂ ಉದ್ದೇಶ ಪಟ್ಟೆ ನಿಮ್ಮನ್ನ ಸರಸಿ ಜಾಂಬಕಿಯರೇ ಎಂಬುದಾಗಿ ಕರೆದದ್ದು.
ಆಚಾರ್ಯರೇ, ಸರಿ,
ಯಾಕೆ? ಕಮಲವೊಂದು ಅರಳುವ ಮೊದಲು ಸೂರ್ಯನ ನಿರೀಕ್ಷೆಯಲ್ಲಿರುತ್ತದೆ.
ಹಾ,
ಸೂರ್ಯ ಉದಿಸಿದ ಕ್ಷಣ ಅರಳಿ, ಸೂರ್ಯ ಮುಳುಗಿದ ಕ್ಷಣ ಮುದುಡುವುದರ ಮೂಲಕ ಲೋಕಕ್ಕೊಂದು ಸಂದೇಶವನ್ನು ಸಾರುತ್ತದೆ.
ಏನೆಂದು?
ತಮಸೋಮ ಸದ್ಗಮಯ ಅಂದ್ರೆ ಕತ್ತಲೆಯಿಂದ ಬೆಳಕಿನೆಡೆಗೆ ಸಾಗಿ ಎಂದು. ಹಾಗೆಯೇ ನಿಮ್ಮ ನೇತೃತ್ವಗಳಲ್ಲಿ ಭವಿಷ್ಯತ್ ಬದುಕಿನ ಪ್ರತೀಕ್ಷೆಯನ್ನ ಕಂಡಂತ ನಾನು ಈ ಹೊತ್ತು ನಿಮ್ಮನ್ನ ಸರಸಿ ಜಾಂಬಕಿಯರೇ ಎಂಬುದಾಗಿ ಕರೆದದ್ದು.
ಚಂದ್ರವಂಶದ ಇತಿಹಾಸ ಕಾಶಿಯಲ್ಲಿ ಓದಿದಂತ ನೀವು ತಿಳಿಯದೇ ಇದ್ದವರಲ್ಲ.
ಹಾ, ಬಹಳವಾಗಿ ತಿಳಿದುಕೊಂಡಿದ್ದೇವೆ.
ಆಳಿ ಬಾಳಿ ಅನೇಕ ಇತಿಹಾಸವನ್ನ ಸ್ಥಾಪಿಸಿದ ಶ್ರೇಷ್ಠವಾದ ಚಂದ್ರವಂಶದಲ್ಲಿ ಹುಟ್ಟಿದ ನನ್ನ ತಮ್ಮ ವಿಚಿತ್ರ ವೀರ್ಯ ಈ ಹೊತ್ತು ಹಸ್ತಿನಿಯ ಸಿಂಹಾಸನ ಏರಿ ನಾಡನ್ನು ನಡೆಸುತ್ತಾ ಇದ್ದಾನೆ.
ಹಾ ಹಾ ಸರಿ.
ಅಂತಹ ನಮ್ಮ ತಮ್ಮನನ್ನ ನೀವು ಮದುವೆಯಾಗಿ ಶಶಿಕುಲದ ಅಭ್ಯುದಯಕ್ಕೆ ಸಹಕಾರಿಯಾಗ್ತೀರಾ?
ಆಚಾರ್ಯರೇ, ಆದರ್ಶದಿಂದಲೇ ವ್ಯಕ್ತಿತ್ವವನ್ನು ಪ್ರತಿಪಾದಿಸಿದವರಲ್ಲವೇ ತಾವು.
ಹಾ ಹ್ಮ್
ವಾತ ಕಪ್ಪ ಪಿತ್ತ ತ್ರಿ ದೋಷವನ್ನು ಸ್ಪರ್ಶ ಮಾಡುವುದರ ಮುಖೇನ ದೂರ ಮಾಡ್ತಾ ಇದ್ರಂತೆ ಶಂತನು ಮಹಾಚಕ್ರವರ್ತಿಯವರು.
ಹಾ
ಅಂತವರಿಗೆ ಶ್ರೇಷ್ಠ ಪುತ್ರರಾಗಿ ಜನಿಸಿದವರು ನೀವು.
ಹ್ಮ್
ಮನುಷ್ಯನ ಪಾಪಗಳನ್ನೆಲ್ಲ ಕಳೆಯುವಂತಹ ಗಂಗಾಮಾತೆಯ ಪುಣ್ಯ ಉದರದಲ್ಲಿ ಹುಟ್ಟಿ ಬಂದವರು ತಾವು.
ಹ್ಮ್
ರಾಜಮಾತೆ ಸತ್ಯವತಿಯವರು ಈ ವಂಶದ ಕುರಿತು ವಿಶೇಷವಾಗಿ ನಮಗೆ ಹೇಳಿದ್ದಾರೆ.
ಹ್ಮ್
ಅದನ್ನ ಕೇಳಿಯೇ ಸಂತೋಷ ಪಟ್ಟವರು ನಾವು. ಕಾಶಿಯ ಪಟ್ಟಣದಲ್ಲಿ ಕಾಶಿ ವಿದ್ಯಾಪೀಠದಲ್ಲಿ ವಿದ್ಯಾರ್ಜನೆ ಮಾಡಿದರೂ ಕೂಡ ನಮ್ಮಪ್ಪ ನಮ್ಮ ವಾಕ್ ಸ್ವಾತಂತ್ರ್ಯವನ್ನು ಕಸಿದುಕೊಂಡರು.
ಹ್ಮ್
ನಮ್ಮ ಮನಸ್ಸಿನ ಅಭಿಪ್ರಾಯವನ್ನು ಕೇಳುವುದಕ್ಕೆ ಮುಂದಾಗಲಿಲ್ಲ. ಇಲ್ಲಿಗೆ ಬಂದಂತಹ ನೀವು ವ್ಯಕ್ತಿ ಸ್ವಾತಂತ್ರ್ಯವನ್ನು, ವಾಕ್ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳದೆ ನಮ್ಮ ಮನಸ್ಸಿನ ಅಭಿಪ್ರಾಯವನ್ನು ಕೇಳುವುದಕ್ಕೆ ಮುಂದಾದಾಗ ಈ ವಂಶದ ಸಚ್ಚಾರಿತ್ರ್ಯ ಏನೆನ್ನುವುದು ನಮಗೀಗ ಸ್ಪಷ್ಟವಾಗಿ ಅರ್ಥವಾಯಿತು.
ಹ್ಮ್ ಹ್ಮ್
ಈ ವಂಶವಲ್ಲರನ್ನ ಬೆಳೆಸುವುದಕ್ಕೆ, ಉದ್ಧರಿಸುವುದಕ್ಕೆ ಮನಸ್ಸು ಖಂಡಿತ ಒಪ್ಪಿದೆ.
ಶುಭ ಮಾಸ.
ಆಚಾರ್ಯರೇ, ನಿಮ್ಮ ತಮ್ಮನಾದ ವಿಚಿತ್ರ ವೀರ್ಯನನ್ನು ಮದುವೆಯಾಗಲು ಸಂಪೂರ್ಣ ಒಪ್ಪಿಗೆ.
ಶ್ರೀ ರಾಜಕುಮಾರಿ, ಸಹಜವಾಗಿ ಮೊದಲು ನೀನು ಅಭಿಪ್ರಾಯವನ್ನು ಮಂಡಿಸಬೇಕಿತ್ತು.
ಆಚಾರ್ಯರೇ,
ಅವರೆಲ್ಲರೂ ತಮ್ಮ ಸಮ್ಮತಿಯನ್ನ ಸೂಚಿಸಿ ಹೋದರು. ನೀನೇನು ಕಳ್ಕೊಂಡವಳಾಗೆ ಅತ್ತ ಇತ್ತ ಅತ್ತ ಇತ್ತ ಸಂಚರಿಸ್ತಾ ಇದೆಯಲ್ಲ.
ಸಂಬಂಧವನ್ನೇ ನಾ ಕಳ್ಕೊಂಡು ಬಿಟ್ಟನಲ್ಲ, ನಾ ಸೋತು ಬಿಟ್ಟೆ ಅಂತ ನನಗನ್ನಿಸಿತು.
ಹ್ಮ್ ಹ್ಮ್
ಇದು ತನಕ ನನ್ನ ಅಭಿಪ್ರಾಯವನ್ನು ತಿಳಿದ ತಿಳಿಯದೆಯೇ ಅವರ ಅನಿಸಿಕೆಯನ್ನು ಹೇಳಿಕೊಳ್ಳ ಹೇಳಿಕೊಳ್ಳುತ್ತಿದ್ದವರೆಲ್ಲ ನನ್ನ ತಂಗಿಯಂದಿರು.
ಹ್ಮ್ ಹ್ಮ್
ಆದರೆ ಇವತ್ತು ಹಾಗಲ್ಲ. ಮದುವೆಯ ವಿಷಯಕ್ಕಾಗುವಾಗ ಅಕ್ಕನ ಅಂತರಂಗವೇನು ತಿಳಿಯುವ ಗೊಡವೆಗೂ ಹೋಗದೆ ಎಷ್ಟೆಲ್ಲ ಹೇಳಿ ಹೋದಳು ಅವಳು.
ಹೌದೌದು.
ನನಗೆ ಹೇಳುವುದಕ್ಕೆ ಉಳಿಸ್ತಾಳೆ ಅನ್ನುವಂಥ ವಿಶ್ವಾಸವೇ ಇರಲಿಲ್ಲ ನನಗೆ.
ನೀನು ಒಂದು ನೆನಪಿಡು ರಾಜಕುಮಾರಿ, ಈ ಕಿರಿಯರು ತಮಗೆ ಇಷ್ಟವಾದ ವಿಷಯವನ್ನ ಹೇಳುವಾಗ ಹಿರಿಯರನ್ನು ಕೇಳುವ ಕಾಲ ಹೋಗಿದೆ.
ಏನು? ಹಾ ಓಹೋ,
ಈ ಮಕ್ಕಳು ಸಭೆಯಲ್ಲಿ ಮಾತಾಡಿದಾಗೆಯೇ ಅದು ಇನ್ನೊಬ್ಬರಿಗೆ ತೊಂದರೆ ಆಗ್ತದೆ ಎನ್ನುವ ಕಲ್ಪನೆಯೇ ಇಲ್ಲ. ಆದ್ದರಿಂದ ಅವರ ಅಭಿಪ್ರಾಯ ಹೇಳಿದ್ರು.
ಓ
ನಿನ್ನ ಅನಿಸಿಕೆ ಹೇಳು.
ಹೇಳಿಕೊಳ್ಳಲಿ. ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ತೆರನಾಗಿರುತ್ತದೆ. ಅವರ ಮನದ ಅಭಿಪ್ರಾಯದಂತೆ ನನ್ನ ಮನಸ್ಸು ಇರಬೇಕೆಂದೇನು ಇಲ್ವಲ್ಲ.
ಹ್ಮ್ ಪಿಂಡೆ ಪಿಂಡೆ ಮತಿರ್ಭಿನ್ನೆ ಎನ್ನುವ ಹಾಗೆ ಎಷ್ಟು ವ್ಯಕ್ತಿಗಳಿರ್ತಾರೋ ಅಷ್ಟು ಜಾತಿಯ ಮನಸ್ಸಿರ್ತದೆ.
ಹೇಳಿಕೊಳ್ಳಲೆ ಆಚಾರ್ಯ.
ಹೇಳಮ್ಮ.
ಕೇಳು ಭೀಷ್ಮಾಚಾರ್ಯ ಭಿನ್ನ ಭವ.
ಕೇಳು ಭೀಷ್ಮಾಚಾರ್ಯ ಭಿನ್ನಭವ, ಸತ್ಕೀರ್ತಿ ಸದ್ಗುಣಶೀಲ ಬೇಳುವೆ ಎನ್ನ ಮನದೊಲವ. ಸತ್ಕೀರ್ತಿ ಸದ್ಗುಣಶೀಲ ಬೇಳುವೆ ಎನ್ನ ಮನದೊಲವ. ಮೂಲಲಾಮರ ಜಯಿಸಿ ಮೆರೆದೆಯ ತೋಳಿನೊಳು ಬಿಗಿದಪ್ಪಿ, ಮೂಲಲಾಮರ ಜಯಿಸಿ ಮೆರೆದೆಯ ತೋಳಿನೊಳು ಬಿಗಿದಪ್ಪಿ ಬಿಗಿದಪ್ಪಿ. ಮನ್ಮಥ ಕೇಳಿಯೊಳು ನೀ ಎನ್ನ ಮನವನ್ನು ಕಾಲ ಕಾಲಕ್ಕೂ ತೃಪ್ತಿ ಪಡಿಸದೆ. ಮನ್ಮಥ ಕೇಳಿಯೊಳು ನೀ ಎನ್ನ ಮನವನ್ನು ಕಾಲ ಕಾಲಕ್ಕೂ ತೃಪ್ತಿ ಪಡಿಸದೆ. ಮೂಲಲಾಮರ ಜಯಿಸಿ ಮೆರೆದೆಯ ತೋಳಿನೊಳು ಬಿಗಿದಪ್ಪಿ, ಮನ್ಮಥ ಕೇಳಿಯೊಳು ನೀ ಎನ್ನ ಮನವನ್ನು ಕಾಲ ಕಾಲಕ್ಕೂ ತೃಪ್ತಿ ಪಡಿಸದೆ. ಕೇಳು ಭೀಷ್ಮಾಚಾರ್ಯ ವಿನಪವ.
ಮೇಘಚ್ಛಾದಿತವಾದಂತಹ ಗಗನಮಂಡಲವನ್ನ ಬಿರಿಯುವ ಸಿಡಿಲಿನಂತೆ
ಹ್ಮ್
ನಿಮ್ಮ ಧ್ವನಿಯು ಗುಡುಗಿತು.
ಹ್ಮ್
ಎಲ್ಲರ ಧ್ವನಿಯು ಉಡುಗಿ ಹೋಗಿತ್ತು.
ಹ್ಮ್ ಹ್ಮ್
ಕಾಡಿನಲ್ಲಿ ಸಿಂಹವು ಗರ್ಜಿಸಿದಾಗ ಹೇಗೆ ಉಳಿದವೆಲ್ಲವೂ ಅಡಗಿಕೊಳ್ಳುತ್ತದೆ, ಅಂತಹ ಪುರುಷ ವ್ಯಾಘ್ರವಾದಂತಹ ನಿಮ್ಮ ಧ್ವನಿಯನ್ನು ಕೇಳಿ ಎಲ್ಲರೂ ಭಯಭೀತರಾದರು.
ಹ್ಮ್ ಹ್ಮ್ ಹ್ಮ್
ಆದರೆ ನಮಗೊಂದು ಸಂತೋಷವಾಗಿತ್ತು.
ಏನು?
ಭೀಷ್ಮಾಚಾರ್ಯರು ಬಂದ ಬಳಿಕ ಹೆಣ್ಣು ಮಕ್ಕಳಂತಹ ನಮ್ಮ ಬದುಕಿಗೊಂದು ಭದ್ರತೆ ಒದಗಿ ಬರುತ್ತದೆ.
ಹಾ
ಆ ಕಾರಣಕ್ಕೆ ನೀವು ರಥವೇರಿ ಎಂದ ಆ ಕ್ಷಣದಲ್ಲಿ ನಾವು ನಗುನಗುತ್ತಲೇ ರಥವನ್ನು ಏರಿಕೊಂಡವರು.
ಹ್ಮ್ ಹ್ಮ್
ಸತ್ಕೀರ್ತಿತರಾಗಿ ಸಚ್ಚಾರಿತ್ರವಂತರಾಗಿ ಬಾಳಿ ಬದುಕಿದಂತಹ ಚಂದ್ರವಂಶೀಯರು ಎಷ್ಟು ಜನ ಪ್ರಾತಸ್ಮರಣೀಯರಾದುದಿಲ್ಲ.
ಹ್ಮ್ ಹಾ
ಅದರಲ್ಲಿ ತಾವೂ ಕೂಡ ಆಚಾರದಿಂದಲೇ ಆದರ್ಶವನ್ನು ಬೋಧಿಸಿ ಈ ಹೊತ್ತು ತಮ್ಮ ಅಂತ ವ್ಯಕ್ತಿತ್ವವನ್ನು ಮೆರೆಯುತ್ತಿರುವ ನಿಮ್ಮಲ್ಲಿ ಹುಡುಕಿದರು ದೋಷಗಳು ಕಾಣಲಾರದು, ಬರಲೂ ಕೂಡದು.
ಹ್ಮ್ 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 ಹ್ಮ್
ಆದರೆ ಈ ವ್ಯವಹಾರವನ್ನು ನಾನು ಗಮನಿಸುವಾಗ ನನಗೊಂದಿಷ್ಟು ಗೊಂದಲಗಳು ಉಂಟಾಗುತ್ತಾ ಇದೆ.
ಹಾ ಏನಮ್ಮ?
ತೋಳ ಸಾಮರ್ಥ್ಯದಲ್ಲಿ ಗೆದ್ದು ತರುವುದು ವಿಶೇಷವಲ್ಲ, ವ್ಯಕ್ತಿತ್ವದಿಂದಲೇ ವರ್ಚಸ್ಸಿನಿಂದಲೇ ಒಬ್ಬರನ್ನು ಗೆಲ್ಲುವುದು ವಿಶೇಷವೂ ತಾನೆ.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಮಾತಿನಂತೆ ಎಲ್ಲರೂ ಧರಣಿ ಪಾಲಕರು.
ಹ್ಮ್ ಹ್ಮ್
ನಿಮಗೆ ಬೊಡಮಟ್ಟಾಗ ಅವರೆಲ್ಲರನ್ನು ಗೆದ್ದು ವಿಜೃಂಭಿಸಿದ ತಾವು ಹೆಣ್ಣು ಮಕ್ಕಳಾದಂತಹ ನಮ್ಮನ್ನು ಕಾಲ ಕಾಲದಲ್ಲಿ ಮನ್ಮಥ ಕೇಳಿಯಲ್ಲಿ ಸುಖಪಡಿಸಬೇಕಾಗಿತ್ತು.
ಹ್ಮ್ ಹ್ಮ್
ಅದನ್ನುಳಿದು ತಮ್ಮನಾದ ವಿಚಿತ್ರವೀರ್ಯನನ್ನು ಮದುವೆಯಾಗಿ ನಮಗಿದು ಅರ್ಥವಾಗದೇ ಇರುವಂತದ್ದು.
ಹಾ
ಯಾರೋ ಗೆದ್ದು ತಂದು ಇನ್ಯಾರಿಗೋ ಮದುವೆ ಮಾಡಿಸಿರುವಂತಹ ಇತಿಹಾಸ ಚಂದ್ರವಂಶೀಯರಲ್ಲಿ ಇದೆಯೇ ಅಥವಾ ಹೀಗೆಯೇ ಕ್ರಮ ಇರುವುದು?
ಹ್ಮ್ ಹ್ಮ್ ಹ್ಮ್
ಅಲ್ಲ, ಗೆದ್ದು ತಂದವರು ನೀವು, ನಾವು ಇನ್ಯಾರನ್ನೋ ಮದುವೆಯಾಗಬೇಕು. ಕಾರಣವಾದರೂ ಏನು ಸ್ವಾಮಿ?
ಸರಸಿಜ ನನ್ನ ಕೇಳು
ಬೇಡುವೆನು ಸರಸಿಜಾನನೆ ಕೇಳು ಬೇಡುವೆನು ಪಿತನಾದ ಶಂತನು ಧರಣಿ ಬಾಲಗೆ ಸತ್ಯವತಿಯಳನು.
ಸರಿ ಸರಿ.
ಪಿತನಾದ ಶಂತನು ಧರಣಿ ಬಾಲಗೆ ಸತ್ಯವತಿಯಳನು.
ತರುವ ಕಾಲದೊಳ ಒಳ ಬಿದ್ದ
ಕನ್ನಡ ಬಳಿಯ ಶಪಥವ ತರುವ ಕಾಲದೊಳ್ ಅವಳ ಪಿತ ಕನ್ನಡದ ಬಳಿಯ ಶಪಥವ ಮರಣ ಪರಿಯಂತರವು ಸತಿಯರ ವರಿಸೆ ರಾಜ್ಯವನ ಮರಣ ಪರಿಯಂತರವು ಸತಿಯರ ವರಿಸೆ ರಾಜ್ಯವನ.
ಓ
ಪ್ರಶ್ನೆ ಸಹಜವಾದದ್ದು. ಒಬ್ಬರು ಗೆದ್ದು ತಂದು ಮತ್ತೊಬ್ಬರಿಗೆ ಮದುವೆ ಮಾಡಿಸಿದ ಇತಿಹಾಸ ಇದೆಯೇ?
ಉಂಟೆ.
ಸಾಲದು ನೆನಪು.
ಆ
ಚಂದ್ರವಂಶದಲ್ಲಿ ಹಾಗೆ ನಡೆದದ್ದು ನನಗೆ ಗೊತ್ತಿಲ್ಲ.
ಹೌದಲ್ಲ,
ಹಾಗೆಂದು ನಾನು ಗೆದ್ದು ತಂದು ನಿಮ್ಮನ್ನ ಮದುವೆಯಾಗದೇ ಇರುವುದಕ್ಕೆ ಕಾರಣ ಏನು?
ಏನು ಕಾರಣ
ರಾಜಕುಮಾರಿ,
ಆಚಾರ್ಯರೇ?
ಇಟ್ಟ ಪಣವನ್ನ ನಾನು ಗೆದ್ದು ತಂದದ್ದೇ ಆದರೆ ಮದುವೆ ಆಗಲೇಬೇಕಿತ್ತು. ಆದ್ರೆ ಎಲ್ಲರನ್ನ ಗೆದ್ದು ನಿಮ್ಮನ್ನ ವರಿಸುವುದು ಎಂದು ನಾನು ಮೊದಲೇ ನಿಮ್ಮನ್ನ ವಶಪಡಿಸಿಕೊಂಡದ್ರಿಂದ ಗೆಲ್ಲಲೇಬೇಕೆಂಬ ನಿರ್ಬ ಮದುವೆಯಾಗಲೇಬೇಕೆಂಬ ನಿರ್ಬಂಧವಿಲ್ಲ. ಇನ್ನು ನೀವು ಮದುವೆಯಾಗದೇ ಇರುವುದಕ್ಕೆ ಕಾರಣ ಏನು?
ವಶಪಡಿಸಿಕೊಂಡ ಬಳಿಕ ನಮ್ಮಲ್ಲಿ ಕೇಳುವ ಅನಿವಾರ್ಯತೆಯು ಬರುತ್ತಿರಲಿಲ್ಲ.
ಹಾ
ವಶಪಡಿಸಿಕೊಂಡದನ್ನು ಬಳಸಿಕೊಳ್ಳುವುದು ಮಾತ್ರ.
ಆ
ನಮ್ಮಲ್ಲಿ ಕೇಳುತ್ತೀರಿ ಅಂತ ಆದ್ರೆ ಈ ಅವಕಾಶಗಳು, ಈ ವಿಧವಾದಂತಹ ದಾರಿಗಳು ಕಾಣಿಸಲ್ಪಡುವುದು.
ಹೌದು, ಕೇಳುವುದಕ್ಕೆ ಕಾರಣ ಏನು?
ಏನು?
ಭಾರ್ಗವರ ಆಶ್ರಮದಿಂದ ನಾನು ಹಸ್ತಿನೆಗೆ ಬಂದಾಗ ತಂದೆಯವರು ಶೋಕಾಗಾರದಲ್ಲಿದ್ದರು. ಅವರ ಅಂತರಂಗವನ್ನು ತಿಳಿದು ಚಿಂತೆಯನ್ನ ಬಗೆಹರಿಸುವುದಕ್ಕಾಗಿ ಕಾಳಿಂದಿ ನದಿ ತೀರಕ್ಕೆ ಹೋದಾಗ ನಾನೊಂದು ಪ್ರತಿಜ್ಞೆ ಮಾಡಬೇಕಾದ ಅನಿವಾರ್ಯತೆ ಬಂತು.
ಏನದು?
ಲೋಕದ ವ್ಯಕ್ತ ಅವ್ಯಕ್ತ ಶಕ್ತಿಗಳ, ತ್ರಿಮೂರ್ತಿಗಳ, ಚತುರ್ವೇದದ, ಪಂಚಭೂತದ, ಷಟ್ ಶಾಸ್ತ್ರದ, ಸಪ್ತ ಋಷಿಗಳ, ಅಷ್ಟ ವಸುಗಳ, ನವಗ್ರಹಗಳ, ದಶ ದಿಕ್ಕುಗಳ, ಏಕಾದಶ ರುದ್ರರ, ದ್ವಾದಶಾದಿತ್ಯರ ಆಣೆಯಾಗಿ ಇಂದಿನಾರಾಭ್ಯ ಮರಣ ಪರ್ಯಂತ ಒಂದೇ ಸತಿಯನು. ಲೋಕದ ಎಲ್ಲಾ ನಾರಿಯರು ತಾಯಿ ಗಂಗೆಗೆ ಸಮ ಎಂದು. ಆದ್ದರಿಂದ ನಾನು ಮದುವೆ ಆಗ್ಲಿಕ್ಕೆ ಆಗುದಿಲ್ಲ. ತಮ್ಮನನ್ನ ಮದುವೆ ಆಗುವುದಕ್ಕೆ ನಿನಗಿರುವ ತೊಂದರೆ ಏನು?
ಮಕ್ಕಳಿಗೆ ಅಪ್ಪನಾದವ ಮದುವೆ ಮಾಡಿಸುತ್ತಾರೆ, ಆದ್ರೆ ನೀವು ಹಾಗಲ್ಲ.
ಹೌದು. ಹ್ಮ್
ಅಪ್ಪನಿಗೇ ಮದುವೆ ಮಾಡಿಸಿದ ಮಹನೀಯರಿದ್ದೀರಿ.
ಹ್ಮ್
ಕರುಣಾನಿಧಿಗಳಾಗಿ ಕೇಳಬೇಕು.
ಕರುಣಾನಿಧಿ ಅವತರಿಸು ಸರ್ವಜ್ಞ ನೀನು. ಕರುಣಾನಿಧಿ ಅವತರಿಸು ಸರ್ವಜ್ಞ ನೀನು.
ಕರುಣಾನಿಧಿ
ಅವತರಿಸು ಸರ್ವಜ್ಞ ನೀನು. ಚರಣ ಚಿತ್ತಂಗಳಂಗೈಯೋ
ಯಾಕೆಂದ್ರೆ
ಪ್ರಾರ್ಥಿಪೆನು.
ಚರಣ
ಚಿತ್ತಂಗಳಂಗೈಯೋ ಪ್ರಾರ್ಥಿಪೆನು. ಕರುಣನಿಧಿ ಅವತರಿಸು ಸರ್ವಜ್ಞ ನೀನು. ಚರಣ ಚಿತ್ತಂಗಳಂಗೈಯೋ ಪ್ರಾರ್ಥಿಪೆನು.
ಚರಣ ಚಿತ್ತಂಗಳ.
ಕೈಯೋ ಪ್ರಾರ್ಥಿಪೆನು.
ಚರಣ ಚಿತ್ತಂಗಳಂ ಗೈಯೋ ಪ್ರಾರ್ಥಿಪೆನು. ಧರಣಿಪತಿ ಸಾಲ್ವನೊಳು ಪೂರ್ವದಲ್ಲಿ ನಾನು, ಧರಣಿಪತಿ ಸಾಲ್ವನೊಳು ಪೂರ್ವದಲ್ಲಿ ನಾನು, ಪೂರ್ವದಲ್ಲಿ ನಾನು,
ಧರಣಿಪತಿ ಸಾಲ್ವನಳು.
ಪೂರ್ವದಲ್ಲಿ ನಾನು ಬರಿದ ಮನವಿಟ್ಟೆ ಸಾಲ್ವನೊಳು ಬರಿದ ಮನವಿಟ್ಟೆ ಸಾಲ್ವನೊಳು ಬರಿದ ಮನವಿಟ್ಟವನ ಮೆಚ್ಚಿ ಒಲಿದಿಯನು. ಆ ಆ ಆ ಆ ತರಣಿಪತಿ ಸಾಲ್ವನೊಳು ಪೂರ್ವದಲ್ಲಿ ನಾನು ಪರಿತ ಮನವಿಟ್ಟವನ ಮೆಚ್ಚಿ ಒಲಿದಿಯನು, ಪರಿತ ಮನವಿಟ್ಟವನ ಮೆಚ್ಚಿ ಒಲಿದಿಯನು. ಆ
ಆಚಾರ್ಯರೇ, ನಿಮ್ಮ ತಂದೆಯವರ ಮನೋವ್ಯಾಧಿಯನ್ನು ಗುಣಪಡಿಸಿರುವಂತಹ ಮಹನೀಯರಾಗಿರುವಂತಹ ತಾವು ನನ್ನ ಮನಸ್ಸಿಗೆ ಬಂದಂತಹ ಆದಿಯನ್ನು ದೂರೀಕರಿಸಿದವರು.
ಹ್ಮ್ ಹ್ಮ್ ಹ್ಮ್
ನೀವು ಯಾಕೆ ಮದುವೆಯಾಗುವುದಿಲ್ಲ ಎನ್ನುವ ಪ್ರಶ್ನೆಯನ್ನು ನಾನು ಕೇಳಿದಾಗ, ಏ ಸುಮ್ಮನೆ ಕುಳಿತುಕೋ ಅಂತ ನೀವು ನನಗೆ ಹೇಳಬಹುದಾಗಿತ್ತು.
ಹ್ಮ್ ಹೇಳಲಿಕ್ಕೆ ನನಗೂ ಗೊತ್ತಿತ್ತು, ಹೇಳಿದ್ರೆ ನಾನು ಭೀಷ್ಮ ಆಗಿರ್ತಿರ್ಲಿಲ್ಲ ಅಷ್ಟೇ.
ಆದರೆ ಆದರೆ ಯಾವುದೇ ಕಾರಣಕ್ಕೂ ಒಂದಿಷ್ಟು ಕೋಪಗೊಳ್ಳದೆ, ಅನಾದರವನ್ನು ತೋರಿಸದೆ, ಸಂಯಮಿಗಳಾಗಿ ನಿಮ್ಮ ಬದುಕಿನ ಕಥೆಯನ್ನು ಸವಿಸ್ತಾರವಾಗಿ ತಿಳಿಸಿದ್ದೀರಿ.
ಹ. ಹ್ಮ್ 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 ಹ್ಮ್
ಅದೇ ರೀತಿ ನನ್ನ ಬದುಕಿನಲ್ಲಿ ಆದ ಒಂದು ಕಥೆಯನ್ನು ನಾನು ಹೇಳಬೇಕೇ ಬೇಡವೇ?
ಹೇಳಮ್ಮ.
ಸ್ವಯಂವರದ ಮುನ್ನಾ ದಿನ ಸಖೀ ಜನರನ್ನೊಡಗೂಡಿ ನಾನು ವನವಿಹಾರಕ್ಕಾಗಿ ಹೋಗಿದ್ದೆ.
ಹ್ಮ್ ಹ್ಮ್
ಅಲ್ಲಿಗೆ ಸೌಭಾವನಿ ಪತಿಯಾದ ಸಾಲ್ವಭೂಪತಿ ಬಂದಿದ್ದ.
ಓ, ಅವನು ಮುಂಚಿನ ದಿವಸ ಬಂದಿದ್ನಾ?
ಹಾ, ಮಾತ್ರವೇ ಅಲ್ಲ, ಉಪವನದಲ್ಲಿ ನಾನು ಅವನನ್ನು ಭೇಟಿಯಾದೆ.
ಹ್ಮ್
ಕಣ್ಣುಗಳು ಕಣ್ಣುಗಳು ಒಂದಾಯಿತು, ಹೃದಯವು ಬೆರೆಯಿತು, ಅನುರಾಗ ಮೊಳೆಯಿತು.
ಹ್ಮ್ ಹ್ಮ್ ಹ್ಮ್
ನಾವು ಪ್ರೀತಿಸಿದೆವು, ಹೆಚ್ಚೇನು ವಚನಬದ್ಧರಾದೆವು.
ಹ್ಮ್ ಹ್ಮ್
ನಿನ್ನನ್ನೇ ಮದುವೆಯಾಗುತ್ತೇನೆ ಎನ್ನುವ ಹಾಗೆ ಮನಸ್ಸ ಸೋತು ಬಿಟ್ಟೆ ನಾನು.
ಹ್ಮ್
ಈಗ ನಿಮ್ಮಲ್ಲಿ ಕೇಳುವುದು, ವಿಚಿತ್ರ ವೀರ್ಯನನ್ನು ಕೈ ಹಿಡಿಯುವಂತ ಅವಕಾಶ ನನಗೆ ನೀವು ಕೊಟ್ಟಿರುವುದು ನಿಮ್ಮ ದೊಡ್ಡತನವದು.
ಹ್ಮ್
ಆದರೆ ನಿಮ್ಮ ತಮ್ಮನಲ್ಲಿ ದೋಷವನ್ನು ಕಂಡು ನಾನು ತಿರಸ್ಕರಿಸುತ್ತಿದ್ದೇನೆ ಎನ್ನುವ ಹಾಗೆ ತಿಳಿಯಕೂಡದು. ಅವನನ್ನು ಮದುವೆಯಾಗುವುದಕ್ಕೆ ನಾ ಪಾತ್ರಳಲ್ಲ. ಕಾರಣ, ಮನ್ ಮನದಲ್ಲಿ ಒಲಿದವನನ್ನು ಬಿಡುವುದಕ್ಕಾಗುತ್ತದೆಯೇ?
ನನ್ನ ಪ್ರವೇಶದ ಮೊದಲೇ ಪ್ರಸಂಗ ಇಷ್ಟೆಲ್ಲ ನಡೆದಿದೆಯಾ?
ಅಯ್ಯೋ, ಒಂದು ಪ್ರಸಂಗವೇ ಆಗಿ ಹೋಗಿದೆ.
ಎಂದ ನುಡಿಯಂ ಕೇಳುವ ಗಾಂಗೇಯನ ಸುನಗುತ.
ಸುಂದರಾಂಗಿಯ ನಿನ್ನ
ಮನದ ಸಂಕಲ್ಪ ಎನಗಂದು ತಿಳಿದಿರುತ್ತರೇನು?
ಸುಂದರಾಂಗಿಯ ನಿನ್ನ
ಮನದ ಸಂಕಲ್ಪ ಎನಗಂದು ತಿಳಿದಿರುತ್ತರೇನು? ನಡೆದ ಕಾರ್ಯಕ್ಕೆ ಮುಂದೇನ ಮಾಡ್ಬೋದೆನದು?
ನಡೆದ ಕಾರ್ಯಕ್ಕೆ
ಇನ್ನು ಮುಂದೇನ ಮಾಡ್ಬೋದೆನಲು? ಎಂದ ನುಡಿಯಂ ಕೇಳ್ದು ಗಾಂಗೇಯ ನಸು ನಗುತ್ತ. ಆ
ರಾಜಕುಮಾರಿ, ಮನ್ನ ಮನದೊಳೊಲಿದವನ ಬಿಡಬಹುದೇ?
ಆಚಾರ್ಯರೇ,
ಅದು ಮತ್ತೊಬ್ಬರ ಹತ್ರ ಕೇಳುವ ಪ್ರಶ್ನೆಯೇ ಅಲ್ಲ. ಒಲಿದವನನ್ನ ಬಿಡಬಹುದೋ ಕೂಡಬಹುದೋ ಅವರವರ ಪ್ರೇಮ ಪ್ರಪಂಚದ ಪಾವಿತ್ರ್ಯವನ್ನು ಅವಲಂಬಿಸಿದೆ. ಆದರೆ ನೀನು ಈ ಮೊದಲೇ ಮತ್ತೊಬ್ಬನಿಗೆ ಮಾತು ಕೊಟ್ಟವಳು ಎಂದು ಗೊತ್ತಿದ್ರೆ ನಿನ್ನ ಕರೆ ತರುವ ದುಸ್ಸಾಹಸಕ್ಕೆ ನಾನು ಹೋಗುತ್ತಿರಲಿಲ್ಲ.
ಏನು
ಕರೆ ತಂದದ್ದಾಗಿದೆ, ಮುಂದೇನು ಮಾಡಬೇಕು ಎಂಬುದು ನನಗೇ ಗೊತ್ತಾಗುವುದಿಲ್ಲ.
ಒಂದು ಸೂಚನೆಯನ್ನು ಕೊಡಲೇ ನಾನು?
ಹೇಳಮ್ಮ.
ಚಂದಿರಾನ್ವಯ ದೀಪ ಕೇಳು ದಯದ್ಯೋ.
ಚಂದಿರಾನ್ವಯ
ದೀಪ ಕೇಳು ದಯದ್ಯೋ, ಸತ್ಯ ಸಂದಯ ನೀ ಎಂಬುದು ಅರಿತಿರ್ಬೇ.
ಸತ್ಯಸಂಧ
ನೀ ಎಂಬುದು ತೀರ್ಪೇ.
ಸ್ವಾಮಿ,
ನೀಯನ್ನ ಎಂದೆಗೈತಗಳೆನುತ ಮಾರ್ಗವನ್ನು ನೋಡುತ್ತೀಯ ಸಾಲ್ವನಲ್ಲಿಗೆ ಕಳುಹಿಸು.
ನೀಯನ್ನ
ಎಂದಿಗೈತಗಳೆನುತ ಮಾರ್ಗವನ್ನು ನೋಡುತ್ತೀಯ ಸಾಲ್ವನಲ್ಲಿಗೆ ಕಳುಹಿಸು ಕಳುಹಿಸು.
ಕಳುಹಿಸು
ನೀ ಎಂದ ಎಂದಿಗೈತಗಳೆನುತ
ಮಾರ್ಗವ.
ನೋಡುತ್ತೀಯ ಸಾಲ್ವನಲ್ಲಿಗೆ ಕಳುಹಿಸು. ಚಂದಿರಾನ್ವಯ ದೀಪ ಕೇಳು ದಯದ್ಯೋ ದಯದ್ಯೋ.
ದೀಪವೊಂದು ಉರಿಯುತ್ತದೆ, ಬತ್ತಿಯ ಉರಿದು ಹೋಗುತ್ತದೆ, ಬೂದಿಯಾಗುತ್ತದೆ, ಎಣ್ಣೆ ಆರಿ ಹೋಗುತ್ತದೆ.
ಹ್ಮ್ ಹ್ಮ್ ಹ್ಮ್
ಇದ್ದಷ್ಟು ಹೊತ್ತು ಸುತ್ತಲಿನ ಪ್ರಪಂಚಕ್ಕದು ಬೆಳಕನ್ನು ಕೊಡುತ್ತದೆ.
ಹ್ಮ್
ನಿಜವಾಗಿ ಸಜ್ಜನರ ಬದುಕೆನ್ನುವುದು ಹಾಗಿರಬೇಕು ಎನ್ನುವುದನ್ನು ಲೋಕಕ್ಕೆ ತೋರಿಸಿಕೊಟ್ಟ ಮಹನೀಯರು ತಾವು.
ಹಾ ಹ್ಮ್
ನಿಮ್ಮ ಅನುಭವಾಮೃತ ಎನ್ನುವಂತ ಎಣ್ಣೆಯಿಂದ ನಿಮ್ಮ ಆಯುಷ್ಯ ಎನ್ನುವಂತ ಬತ್ತಿಯನ್ನೇ ದಹಿಸುತ್ತಾ ದಹಿಸುತ್ತಾ ನಿಮ್ಮ ಅಂತಹ ವಿವೇಕವನ್ನು ಅಥವಾ ಬುದ್ಧಿ ಮಾತುಗಳನ್ನು, ನಿಮ್ಮ ಶೀಲಗಳನ್ನು ಈ ಪ್ರಪಂಚಕ್ಕೆ ದಾರಿ ಎರೆದುಕೊಟ್ಟು ಹೇಗೆ ವ್ಯವಹರಿಸಬೇಕೆನ್ನುವುದನ್ನು ತೋರಿಸಿಕೊಟ್ಟಂತ ಚಂದಿರಾನ್ವಯ ದೀಪ ತಾವು.
ಹ್ಮ್ ಹ್ಮ್ ಹಾ ಹೇಳಮ್ಮ.
ಒಂದು ಅರಿಕೆ ಮಾಡಿಕೊಳ್ಳುತ್ತೇನೆ, ನನ್ನ ಬದುಕಿಗೆ ನೀವೊಂದು ಕೈದೀವಿಗೆ ಒದಗಿಸಿಕೊಟ್ಟರೆ ಸಾಕು.
ಹಾ
ಹೇಗೆ ನಾನು ಸೌಭನಗರಿಯಲ್ಲಿರುವಂತಹ ಸಾಲ್ವನನ್ನು ಬಯಸುತ್ತಾ ಇದ್ದೇನೆಯೋ ಅದೇ ರೀತಿ ಸಾಲ್ವನು ನನ್ನ ಬರ ನಿರೀಕ್ಷೆಯಲ್ಲಿರುತ್ತಾನೆ.
ಹ್ಮ್ ಓಹೋ
ಯಾವಾಗ ಬರ್ತೇನೆ, ಎಷ್ಟು ಹೊತ್ತಿಗೆ ಬರ್ತೇನೆ ಎನ್ನುವ ಹಾಗೆ ದಾರಿ ಕಾಯುತ್ತಾ ನನಗಾಗಿ ಅವನು ಇರುತ್ತಾನೆ.
ಹ್ಮ್
ಸೌಭನಗರಿಗೆ ನನ್ನನ್ನು ಕಳಿಸಿಕೊಡುವ ವ್ಯವಸ್ಥೆ ಮಾಡಿದರೆ ನಾವು ದಾಂಪತ್ಯ ಜೀವನವನ್ನು ನಡೆಸುವುದಕ್ಕೆ ಅನುಕೂಲ್ಯವಾಗುತ್ತದೆ. ಅಲ್ಲಿಗೆ ಹೋಗುವುದಕ್ಕೊಂದು ವ್ಯವಸ್ಥೆ ಮಾಡಿದರೆ ಸಾಕು.
ಹೋಗುವ ಸಿದ್ಧತೆ ಮಾಡಿಕೊ.
ಆದೀತು.
ಎನುತು ಸೂರಿದ ಮಾತ ಲಾಲಿಸಿ ಶಂತನ ಅನಯನು ಯೋಚಿಸುತ್ತ.